ಸ್ವಾಮಿ ವಿವೇಕಾನಂದರು ಪಾರಿವ್ರಾಜಕರಾಗಿ ದಕ್ಷಿಣ ಭಾರತಕ್ಕೆ ಬಂದಾಗ ಚಿಕಾಗೋ ಸಮ್ಮೇಳನಕ್ಕೆ ಹೋಗುವ ಪೂರ್ವದಲ್ಲಿ ಕರ್ನಾಟಕ ಬರ್ತಾರೆ. ಮೈಸೂರು ರಾಜ್ಯರ ಆತಿಥ್ಯದಲ್ಲಿರುವಾಗ ಅವರ ಆಸ್ಥಾನ ವೈದ್ಯ ಡಾಕ್ಟರ್ ಪಲ್ ಬಂದು ವಿವೇಕಾನಂದರ ಬಳಿ ನಿವೇದನೆ ಮಾಡ್ತಾರೆ, ನಾನು ಕೇರಳದವ, ತಮಿಳುನಾಡಿನಲ್ಲಿ ಡಾಕ್ಟರ್ ಪದವಿಯನ್ನು ಪಡೆದೆ, ನನಗೆ ಕೇರಳದಲ್ಲಿ ವೃತ್ತಿ ಮಾಡುವ ಅವಕಾಶ ಇಲ್ಲ, ನನ್ನನ್ನು ಸಮಾಜ ಒಪ್ತಾ ಇಲ್ಲ, ಕೇರಳದ ಪರಿಸ್ಥಿತಿ ಅಯೋಮಯವಾಗಿದೆ, ದಕ್ಷಿಣ ಭಾರತದ ಪರಿಸ್ಥಿತಿ, ಸ್ವಾಮೀಜಿ ಇದಕ್ಕೆ ಪರಿಹಾರ ಇಲ್ವಾ ಅಂತ ಕೇಳುವಾಗ ವಿವೇಕಾನಂದರು ಹೇಳ್ತಾರೆ, ಡಾಕ್ಟರ್ ಪಲ್ ಹೆದರ್ಕೋಬೇಡಿ, ನಿಮ್ಗೊಂದು ಅವಕಾಶ ಇದೆ. ಕೇರಳದ ಶಿವಗಿರಿಯಲ್ಲೊಬ್ಬ ಸಾಧು ಇದ್ದಾರೆ, ನಾರಾಯಣ ಗುರುಗಳಿದ್ದಾರೆ, ಅವರನ್ನು ಭೇಟಿಯಾಗಿ ಸಾಮಾಜಿಕ ಪರಿವರ್ತನೆಗೆ ಅವರ ನೇತೃತ್ವವನ್ನು ಸಮಾಜಮುಖಗೊಳಿಸಿ. ಮುಂದಿಂದೆಲ್ಲ ಇತಿಹಾಸ, ಮುಂದಿಂದೆಲ್ಲ ಇತಿಹಾಸ. ಇದನ್ನ ಯಾಕೆ ನೆನಪು ಮಾಡ್ತೀನಿ ಅಂತ ಕೇಳಿದ್ರೆ, ಡಾಕ್ಟರ್ ಪಲ್ಪ್ ನಮ್ಗೆ ಅರ್ಥ ಆಗ್ಬೇಕಾದ್ರೆ ಅವರ ಮಗ ನಾರಾಯಣ ಗುರುಗಳ ಪರಮಶಿಷ್ಯ ನಟರಾಜ್ ಗುರು ಅವರನ್ನು ಅಧ್ಯಯನ ಮಾಡಬೇಕು. ಇವತ್ತು ನಾರಾಯಣ ಗುರುಗಳ ಸಂದೇಶ ಭಾರತದಲ್ಲಿ ಎಷ್ಟು ವ್ಯಾಪಿಸಿದೆ ಗೊತ್ತಿಲ್ಲ, ಪ್ರಪಂಚದ ಹತ್ತಾರು ದೇಶಗಳಲ್ಲಿ, ಪ್ರಪಂಚದ ಹತ್ತಾರು ದೇಶಗಳಲ್ಲಿ ಆಯಾ ದೇಶದ ಭಾಷೆಯಲ್ಲಿ ನಾರಾಯಣ ಗುರುಗಳ ಚಿಂತನೆಗಳನ್ನು ಅವರ ಶಿಷ್ಯ ವರ್ಗ ಅನಾವರಣ ಮಾಡುವ ಪ್ರಯತ್ನ ಮಾಡಿದೆ. ಹಾಗಾದ್ರೆ ನಾರಾಯಣ ಗುರು ಏನ್ ಮಾಡಿದ್ರು? ಎರಡೇ ಎರಡು ಇನ್ಸಿಡೆಂಟ್ ನೆನ್ಪಾಡ್ತೀನಿ. 1888. ಈ ದೇಶಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಅಂತ ಹೇಳುವ ಜ್ಞಾನಿ ನಾನಲ್ಲ, ಬುದ್ಧಿವಂತ ನಾನಲ್ಲ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ಈ ದೇಶದಲ್ಲಿ ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಶೂದ್ರನೊಬ್ಬ ಇಲ್ಲಿ ವೈದ್ಯ ಪರಂಪರೆಯನ್ನು, ವೃತ್ತಿ ಪುರೋಹಿತ ಪರಂಪರೆಯನ್ನು ಮಾಡುವವರಿದ್ದಾರೆ. ಸಾವಿರಾರು ವರ್ಷದ ಇತಿಹಾಸ ಇರುವ ಭಾರತದ ಚರಿತ್ರೆಯಲ್ಲಿ, ಹಿಂದೂ ಧರ್ಮದಲ್ಲಿ, ಸನಾತನವಾದಂತಹ ಭಾರತೀಯ ಸಂಸ್ಕಾರದಲ್ಲಿ ಶೂದ್ರನೊಬ್ಬ ದೇವಾಲಯವೊಂದನ್ನು ನಿರ್ಮಾಣ ಮಾಡಿದ್ದು, ದೇವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ ಒಂದೇ ಒಂದು ಉದಾಹರಣೆ ಇದ್ರೆ, ರಾಮಾಯಣ ಕಾಲಘಟ್ಟಕ್ಕೆ ಬಂದಾಗ ರಾಮನಾದರೂ ಕ್ಷತ್ರಿಯ, ಆದರೆ ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಹಿಂದುಳಿದ ವರ್ಗದಲ್ಲಿ ಹುಟ್ಟಿ ಭಾರತದ ಸಾಮಾಜಿಕ ವ್ಯವಸ್ಥೆಯ ಅನಿಷ್ಟವಾದಂತ ಸ್ಪೃಶ್ಯ ಅಸ್ಪೃಶ್ಯ ಅನ್ನುವಂಥ ಚಿಂತನೆ ಅಡಿಯಲ್ಲಿ ಒಂದು ಸಮುದಾಯ ನಲುಗಿ ಹೋದಾಗ, ದೇವರ ಬಗ್ಗೆ ಮಾತನಾಡೋದು ಬಿಡಿ, ದೇವಾಲಯದ ಮುಂದೆ ನಡೆಯುವಂತ ಅವಕಾಶಗಳಿಲ್ಲದಾಗ 1888ರಲ್ಲಿ ಅರವಿಪುರಂನಲ್ಲಿ ಶೋಷಿತ ಸಾವಿರಾರು ಜನರ ಸಮ್ಮುಖದಲ್ಲಿ ಶಿವ ದೇವಾಲಯ ಸ್ಥಾಪನೆ ಮಾಡಿದ ಇತಿಹಾಸ ಇದೆಯಲ್ಲ, ನಾವು ಯಾಕೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ? ಅದರ ಪರಿಣಾಮ ನೋಡಿ, ಅದರ ಪರಿಣಾಮ ನೋಡಿ. ರಾಜ್ಯವನೆತನದವರು ಬಂದ್ರು, ದೂತರನ್ನು ಕಲಿಸಿದರು. ಒಬ್ಬ ಶೂದ್ರ, ಒಬ್ಬ ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅನಿಷ್ಟ ಅನ್ನುವಂಥ ವರ್ಗಕ್ಕೆ ಸೇರಿದವ ಶಿವ ದೇವಾಲಯದ ಸ್ಥಾಪನೆ ಮಾಡುವ ಅಧಿಕಾರ ಯಾರಿಂದ ಕೊಟ್ಟರು? ನಾರಾಯಣ ಗುರುಗಳು ಕತ್ತಿ ಜಲಪಿಸಲಿಲ್ಲ, ಶಿಷ್ಯವರ್ಗವನ್ನು ರೊಚ್ಚಿಗೆ ಎಬ್ಬಿಸಲಿಲ್ಲ, ಶಾಂತವಾಗಿ ಉತ್ತರ ಕೊಟ್ಟರು. ಹೌದು, ನಾನು ಸ್ಥಾಪನೆ ಮಾಡಿದ ಶಿವ ಮೈಲಿಗೆ ಶಿವ, ಅವನನ್ನು ಮುಟ್ಟಬಾರ್ದು, ಮುಟ್ಟದಿರದ ಚಿಂತನೆ ಇಲ್ಲ, ಎಲ್ಲರಿಗೂ ಅವಕಾಶ ಇದೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.